ಜಿಟಿ ಜಿಟಿ ಮಳೆ ಹತ್ತಿದ ಟೈಮ್ಗೆ ಚಾ ಜೋಡಿ ನಮ್ಗೆ ಏನಾರ ಒಂದು ತಿನ್ಬೇಕಂತ ಅನ್ನಿಸ್ತಿರ್ತೈತೆ ನೋಡ್ರಿ. ಅದಕ್ಕಾಗಿ ಭಾಳ ಸುಲಭವಾಗಿ ಮಾಡ್ಕೊಳ್ಳೋಂಥ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಬಡದ ವಡೆ ರೆಸಿಪಿನ ನಾನಿವತ್ತು ನಿಮಗೆ ತೊಗೊಂಡು ಬಂದೇನೆ ನೋಡ್ರಿ. ಎಲ್ಲರಿಗೂ ನಮಸ್ಕಾರ, Vaishu's_kitchenಗೆ ಎಲ್ಲರಿಗೂ ಸ್ವಾಗತ. ಪ್ಲೀಸ್ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನೋಡ್ರಿ, ಪಟ ಪಟ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಬಂದುಬಿಡ್ರಿ, ಮತ್ತೆ ಯಾಕೆ ತಡ ಮಾಡ್ತೀರಿ. ಬರ್ರಿ ಈಗ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತಡ ಮಾಡಲ್ದಾರ ನೋಡೋಣ. ಮೊದಲೇದಾಗಿ ನಾನು ಇಲ್ಲಿ 1 ಕಪ್ಪಷ್ಟು ಉದ್ದಿನಬೇಳೆ ತೊಗೊಂಡೇನಿ ರೀ, ಸಣ್ಣ ಕಪ್ಪಷ್ಟು. ಈಗ ಇದನ್ನು ಒಂದು 2-3 ಸಲ ನಾನು ತೊಳ್ಕೊಂಡು ಬರ್ತೀನಿ ನೋಡ್ರಿ. ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕಿ ಒಂದು ಅರ್ಧ ಗಂಟೆ ಇದನ್ನು ನೆನೆಯಕ್ಕೆ ಎತ್ತಿಟ್ಬಿಡ್ರಿ. ಈಗ ಮಸಾಲೆ ರುಬ್ಕೋನು. ಅದಕ್ಕೆ ನಾನಿಲ್ಲಿ ಒಂದು 10ರಿಂದ 15 ಹಸಿಮೆಣ್ಸಿಕಾಯಿ ತೊಗೊಂಡೇನಿ, ಒಂದು ಸಣ್ಣ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡೇನಿ ನೋಡ್ರಿ. ಇದನ್ನೆಲ್ಲ ಈಗ ಮಿಕ್ಸಿ ಒಳಗೆ ಹಾಕೊಂಡ್ಬಿಟ್ಟು ಇದಕ್ಕೆ ಒಂದು ಸ್ಪೂನಷ್ಟು ಜೀರಿಗೆನೂ ಹಾಕೊಂಡ್ಬಿಟ್ಟು ಇದನ್ನು ಜಾಸ್ತಿ ಸಣ್ಣಗೆ ರುಬ್ಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ತರಿ ತರಿಯಾಗಿ ಇದನ್ನು ರುಬ್ಕೊಂಡು ತೊಗೊಂಡು ಬರ್ರಿ. ಈ ಥರ ಇರಬೇಕು. ಈಗ ಒಂದು ಬುಟ್ಟಿ ಒಳಗೆ ನಾನು 2 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಳಕತ್ತೀನಿ ನೋಡ್ರಿ. 2 ಕಪ್ಪಷ್ಟು ಗೋಧಿ ಹಿಟ್ಟು ಹಾಕೊಂಡ್ರೆ 1 ಕಪ್ಪಷ್ಟು ಜೋಳದ ಹಿಟ್ಟು ಹಾಕೋರಿ, ಇದು ಬರೋಬ್ಬರಿ ಆಕೈತಿ. 2 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಜೋಳದ ಹಿಟ್ಟು ಮೆಜರ್ಮೆಂಟ, ಮತ್ತು ಅರ್ಧ ಕಪ್ಪಷ್ಟು ಕಡ್ಲಿ ಹಿಟ್ಟು ಹಾಕೊಳಕತ್ತೀನಿ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಇಲ್ಲಿ ಅಜ್ವೈನ ನಾ ಓಮ್ ಕಾಳು ಅಂತೀರಿ ನೋಡ್ರಿ, ಅವು ತೊಗೊಂಡ್ಬಿಟ್ಟು ಸ್ವಲ್ಪ ಇದನ್ನು ಕೈ ಒಳಗೆ ಹಾಕೊಂಡ್ಬಿಟ್ಟು ಈ ಥರ ತಿಕ್ಕಿ ಹಾಕೋರಿ. ಮತ್ತು ಚಿಟ್ಕಿಯಷ್ಟು ಅರಿಶಿನ ಹಾಕೊಂಡ್ಬಿಡ್ರಿ. ಆಮ್ಯಾಗ ಸ್ವಲ್ಪ ಜೀರಿಗೆ ಹಾಕೋರಿ, ಅರ್ಧ ಟೀ ಸ್ಪೂನಷ್ಟು. ಆಮ್ಯಾಗ ಇಲ್ಲಿ ಮೊದಲು ರುಬ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ ಮಸಾಲೆನೂ, ಅದನ್ನು ಎಲ್ಲ ಹಾಕೊಂಡ್ಬಿಟ್ಟು ಇದನ್ನು ಎತ್ತಿಡ್ರಿ. ಆಮೇಲೆ ಮತ್ತಿಲ್ಲಿ ನಾವು ಮೊದಲ ನೆನೆಸಿ ಇಟ್ಕೊಂಡಿದ್ದೀವಿ ನೋಡ್ರಿ. ಈಗ ಒಂದು ಅರ್ಧ ಗಂಟೆ ಇವು ಉದ್ದಿನಬೇಳೆ ಚಂದಾಗೆ ನೆಂದವು. ಈಗ ಇವನ್ನ ಒಂದು ಮಿಕ್ಸಿ ಜಾರ್ ಒಳಗೆ ಹಾಕೋರಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಂಡ್ಬಿಟ್ಟು ನೀವು ಇದನ್ನು ಸಣ್ಣಗೆ ಫೈನಾಗೆ ಗ್ರೈಂಡ್ ಮಾಡಿಕೊಂಡು ತೊಗೊಂಡ್ಬರ್ರಿ. ಈ ಥರ ನೋಡ್ರಿ, ನಾ ಈ ಥರ ತೋರಿಸಿದಂಗೆ ತೊಗೊಂಡ್ಬಿಟ್ಟು ಈಗ ಮೊದಲೇ ಎಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ ಮಸಾಲೆ ಹಿಟ್ಟು ಎಲ್ಲ. ಅದಕ್ಕೆ ಇದನ್ನು ಉದ್ದಿನಬೇಳೆ ಪೇಸ್ಟ್ನು ಹಾಕೊಂಡ್ಬಿಟ್ಟು ಸರಿಯಾಗಿ ಇದನ್ನು ಒಂದು ಸಲ ಮಿಕ್ಸ್ ಮಾಡ್ಕೊಂಡು ತೊಗೋರಿ, ಎಲ್ಲ ಒಂದೇ ಥರ ಆಗೋ ಥರ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದ್ಮ್ಯಾಗ ಇದಕ್ಕೆ ಸ್ವಲ್ಪ ಎಷ್ಟು ಹಿಡಿತೈತೆ ನೋಡ್ರಿ ಅಷ್ಟು ನೀರು ಹಾಕೊಂಡ್ಬಿಟ್ಟು ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ತೊಗೊಂಡ್ಬರ್ರಿ. ಈ ಥರ ನಾದ್ಕೊಂಡು ತೊಗೋರಿ. ಬೇಕಂದ್ರೆ ಇದಕ್ಕೆ ನಡು ನಡು ನೀವು ನೀರು ಹಾಕೋಂತ ಇದನ್ನು ಈ ಥರ ಕಲಸ್ಕೊಂಡ್ಬಿಟ್ಟು ನೀವು 10 ಗಂಟೆ ಇದನ್ನು ನೆನೆಯಕ್ಕೆ ಬಿಡ್ಬೇಕು ನೋಡ್ರಿ. ಈಗ 10 ಗಂಟೆ ಆಗೈತಿ. ನಾನು ಇದನ್ನು ತೆಗೆದು ನೋಡಾಕತ್ತೀನಿ ನೋಡ್ರಿ, ಹಿಟ್ಟು ಎಷ್ಟು ಚಂದಾಗೆ ನೆನೆದು ಬಂದೈತೆ ಅಂತೇಳಿ. ಈಗ ಇದಕ್ಕೆ ಒಂದು ಒಂದು ಈ ಥರ ಉಳ್ಳಿ ತೊಗೊಂಡ್ಬಿಟ್ಟು ಈ ಥರ ಬಡಿದು ತಗೋರಿ. ಅಂದ್ರೆ ನಿಮಗೆ ಯಾವ ಶೇಪ್ ಬೇಕು ನೋಡ್ರಿ, ನೀವು ಆ ಶೇಪ್ದಾಗ ಜಾಸ್ತಿ ದಿಪ್ಪನೂ ಇಲ್ಲ ಜಾಸ್ತಿ ಸಣ್ಣಗೇನೂ ಇಲ್ಲ, ಈ ಥರ ಬಡಿದು ತಗೋರಿ. ನಾ ಈಗ ತೋರ್ಸಾಕತ್ತೀನಿ ನೋಡ್ರಿ. ಇದೇ ಥರ ನೀವು ಸ್ವಲ್ಪ ಉದ್ದಾಗೆ ಶೇಪ್ ಮಾಡಿಕೊಂಡು ತಗೋರಿ, ಅಂದ್ರೆ ನೋಡೋಕ್ಕೂ ಚಂದ ಕಾಣಿಸ್ತಾವು ವಡಿ. ಈಗ ಎಣ್ಣೆ ಕಾಯ ಮೊದಲೇ ಇಟ್ಟಿದ್ನಿ, ಈಗ ಎಣ್ಣೆ ಕಾದೈತಿ.
ಈಗ ದೊಡ್ಡೋರಿ ಇಟ್ಕೊಂಡ್ಬಿಟ್ಟು ಇವನ್ನ ನಿಧಾನವಾಗಿ ಎಲ್ಲ ವಡೆನೂ ಇದೇ ಥರ ಹಾಕ್ಕೊಂಡು ತಗೋರಿ. ಹಾಕಿದ ಕೂಡಲೇ ನೀವು ಇವನ್ನ ಟರ್ನ್ ಮಾಡಬೇಡ್ರಿ, ಹೊಳ್ಳಿಸಿ ಹಾಕಬೇಡ್ರಿ. ಸ್ವಲ್ಪ ಹೊತ್ತಿವ ಫ್ರೈ ಆಗಬೇಕು. ಉಬ್ಬಿ ಮ್ಯಾಲೆ ಬರ್ತಾವೆ ನೋಡ್ರಿ ಇವು ವಡಿ. ಈ ಥರ ನೋಡ್ರಿ, ಈ ಥರ ಉಬ್ಬಿದ ಮ್ಯಾಗ ನೀವು ಇವೆಲ್ಲ ಬಿಟ್ಕೊತ ಬರ್ತಾವು. ಈಗ ನೀವು ಹೊಳ್ಳಿಸಿ ಹಾಕೋಬೋದು ಇವನ್ನ. ಇದೇ ಥರ ಎಲ್ಲ ವಡಿನೂ ಬರ್ತಾವೆ ನೋಡ್ರಿ. ನೀವು ಸೇಮ್ ಪ್ರೊಸೀಜರ್ ಫಾಲೋ ಮಾಡಿರಿ, ಇದೇ ಥರ ಬರ್ತಾವೆ ವಡಿ. ಮತ್ತ್ಯಾಕೆ ತಡ ಮಾಡ್ತೀರಿ? ನೀವು ಒಂದ್ಸಲ ಟ್ರೈ ಮಾಡಿರಿ, ಹೆಂಗೆ ಬಂದಿದ್ದು ಅಂತ ನಂಗೆ ತಿಳಿಸ್ತೀರಿ. ಎಲ್ಲರಿಗೂ ನಮಸ್ಕಾರ.